ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಸರ್ ನಮಸ್ಕಾರ. ರಾಜ್ಯ ಅಖಿಲ ಭಾರತ ವೀರಶೈವ ಮಹಾಸಭಾ ಚುನಾವಣೆ ನಡೀತಾ ಇದೆ ಸರ್, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಒಳ್ಳೆಯ ಪ್ರಶ್ನೆ ಕೇಳಿದಿರಿ ಸರ್, ಒಂದು ಸಂದರ್ಭೋಚಿತವಾಗಿದೆ. ನಾಡಿನಾದ್ಯಂತ ಇವತ್ತು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಕರ್ನಾಟಕ ರಾಜ್ಯ ಘಟಕದ ಚುನಾವಣೆಗೆ ಮತದಾನ ಮಾಡಲಿಕ್ಕೆ ಈಗಾಗಲೇ ಇಪ್ಪತ್ತೈದನೇ ತಾರೀಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಮತದಾನ ಮಾಡಲಿಕ್ಕೆ ಈಗಾಗಲೇ ಕೇಂದ್ರ ಚುನಾವಣಾ ಸಮಿತಿ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಒಂದು ಸುಸಂದರ್ಭದಲ್ಲಿ ತಾವು ಈ ಪ್ರಶ್ನೆ ಕೇಳಿದಿರಿ ಸರ್. ನಾಡಿನಾದ್ಯಂತ ಮೂವತ್ತೆರಡು ಸಾವಿರ ಮತದಾರರಿದ್ದಾರೆ ಸರ್. ಕರ್ನಾಟಕ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯ ಸ್ಥಾನಕ್ಕೆ ಹ್ಮ್ ಮತದಾನ ಮಾಡಲಿಕ್ಕೆ ಅರ್ಹತೆ ಇರತಕ್ಕಂಥ ಹತ್ತತ್ರ ಮೂವತ್ತೆರಡು ಸಾವಿರ ಮತದಾರರಿದ್ದಾರೆ ಸರ್. ವಿಶೇಷವಾಗಿ ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ಮುನ್ನೂರಕ್ಕೂ ಹೆಚ್ಚು ಮತದಾರರಿದ್ದಾರೆ ಸರ್. ನಾನು ಈ ನಾಡಿನ ಎಲ್ಲ ಮತದಾರರಲ್ಲಿ ಇವತ್ತು ವಿನಂತಿಸ್ಕೊಳ್ತಾ ಇದ್ದೇನೆ ಸರ್, ತಮಗೆ ಮತದಾನ ಮಾಡಲಿಕ್ಕೆ ಅವಕಾಶ ಇದೆ. ತಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿಯ ಸದಸ್ಯ ಸ್ಥಾನಕ್ಕೆ ಇಪ್ಪತ್ತೇಳು ಜನರನ್ನ ಆಯ್ಕೆ ಮಾಡತಕ್ಕಂತಹ ಪರಮಾಧಿಕಾರ ಮಹಾಸಭೆಯ ರಾಜ್ಯ ಘಟಕದ ಮತದಾರರ ಬಂಧುಗಳಿಗಿದೆ ಸರ್. ದಯಮಾಡಿ ಎಲ್ಲ ಸದಸ್ಯ ಬಂಧುಗಳು ತಮ್ಮ ತಮ್ಮ ಜಿಲ್ಲಾ ಕೇಂದ್ರದಲ್ಲಿ ಮತದಾನ ಕೇಂದ್ರಕ್ಕೆ ಹೋಗಿ ಐವತ್ತೇಳು ಸಂಖ್ಯೆಯಲ್ಲಿ ಮತದಾರರ ಅಂದ್ರೆ ಒಂದು ಮಾದರಿ ಮತಪತ್ರದಲ್ಲಿ ಈಗಾಗಲೇ ಸ್ಪರ್ಧಾಕಾಂಕ್ಷಿಗಳು ಐವತ್ತೇಳು ಜನ ನಮ್ಮ ಸಮಾಜದ ಬಂಧುಗಳೇ ಸ್ಪರ್ಧೆಯಲ್ಲಿದ್ದಾರೆ ಸರ್. ಆದ್ರೆ ಇಪ್ಪತ್ತೇಳೇ ಜನರಿಗೆ ಮತ ಹಾಕ್ಲಿಕ್ಕೆ ಅವಕಾಶ ಇರೋದು ಸರ್. ಇಪ್ಪತ್ತೇಳಕ್ಕಿಂತ ಹೆಚ್ಚು ಮತ ಹಾಕಿದ್ರೆ ಆ ಮತ ಅಸಿಂಧುವಾಗುತ್ತೆ. ಹಾಗಾಗಿ ನಾಡಿನ ಮಹಾಸಭೆಯ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ಕೇಂದ್ರ ಅಖಿಲ ಭಾರತ ವೀರಶೈವ ಮಹಾಸಭೆ ಕೇಂದ್ರ ಸಮಿತಿಯ ಸದಸ್ಯನಾಗಿ ತಮ್ಮಲ್ಲಿ ಅಂದ್ರೆ ನಾಡಿನ ಮತದಾರರಲ್ಲಿ ತಮ್ಮ ಮಾಧ್ಯಮದ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇನೆ ಸರ್. ಎಲ್ಲರೂ ಕೂಡ ಮತದಾನದಲ್ಲಿ ಪಾಲ್ಗೊಂಡು ಇಪ್ಪತ್ತೇಳು ಜನ ಆಯ್ಕೆ ಆಗ್ಲಿಕ್ಕೆ ತಮಗೆ ಮತದಾನ ಮಾಡ್ಲಿಕ್ಕೆ ಅವಕಾಶ ಇದೆ. ತಾವೆಲ್ಲರೂ ಕೂಡ ಮತದಾನ ಕೇಂದ್ರದಲ್ಲಿ ಹೋಗಿ ಮತದಾನ ಮಾಡಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮೂಲಕ ಸದಸ್ಯ ಬಂಧುಗಳಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ ಸರ್.
ಬೆಳಿಗ್ಗೆ ಎಂಟರಿಂದ ಎಷ್ಟೊತ್ತಿದೆ?
ಬೆಳಗ್ಗೆ ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಮತದಾನ ಪ್ರಾರಂಭ ಆಗುತ್ತೆ ಸರ್. ಸಂಜೆ ಐದು ಗಂಟೆವರೆಗೂ ಕೂಡ, ಸಾಯಂಕಾಲ ಐದು ಗಂಟೆವರೆಗೂ ಕೂಡ ಮತದಾನಕ್ಕೆ ಅವಕಾಶ ಇದೆ. ಐದು ಗಂಟೆ ನಂತರನೇ ಆಯಾ ಜಿಲ್ಲಾ ಕೇಂದ್ರದಲ್ಲೇ ಕೌಂಟಿಂಗ್ ಕೂಡ ಪ್ರಾರಂಭ ಆಗುತ್ತೆ ಸರ್. ಕೌಂಟಿಂಗ್ ಆದ್ಮೇಲೆ ರಾಜ್ಯದ ಎಲ್ಲಾ ಮತದಾನ ಕೇಂದ್ರದಿಂದ ಯಾರ್ಯಾರಿಗೆ ಎಷ್ಟೆಷ್ಟು ಮತ ಬಿದ್ದಿದೆ ಅಂತ ಕ್ರೋಢೀಕರಿಸಿ ಅದೇ ದಿನನೇ ಯಾರು ಇಪ್ಪತ್ತೇಳು ಜನ ಆದರು ಅಂತೇಳಿ ಮತದಾನ ಮುಗಿದ ನಂತರ, ಎಣಿಕೆ ಮುಗಿದ ನಂತರ ನಾಡಿನ ಎಲ್ಲ ಜನರಿಗೆ ಯಾರು ಆಯ್ಕೆ ಆಗಿದ್ದಾರೆ ಅನ್ನೋ ವಿಚಾರ ಕೂಡ ತಿಳಿಯುತ್ತೆ ಸರ್.
ಇದು ಈಗ ಇಪ್ಪತ್ತೇಳು ಜನ ಮ- ಆಯ್ಕೆ ಮಾಡಬೇಕಾಗುತ್ತೆ ಅಂತ ಹೇಳಿದ್ರಿ ಸರ್ ಮತದಾರರು.
ಹ್ಮ್
ಅದರಲ್ಲಿ ಏನಾದರೂ ಇಪ್ಪತ್ತೆಂಟು ಮತ ಹಾಕೋದು ಅಥವಾ ಕಡಿಮೆ ಮತ ಹಾಕೋದು, ಇಪ್ಪತ್ತು ಜನಕ್ಕೋ ಇಪ್ಪತ್ತೈದಕ್ಕೋ ಓಟ್ ಹಾಕೋದು, ಹಿಂಗೆ ಅದು ಪರಿಸ್ಥಿತಿ ಸರ್? ಆ ಥರ ಏನಾದ್ರು ಆದಾಗ?
ಸರ್, ನಾನು ಮೊದಲೇ ಹೇಳಿದೆ, ಇಪ್ಪತ್ತೇಳು ಮತ ಮಾತ್ರ ಊರ್ಜಿತ ಆಗುತ್ತೆ ಸರ್. ಇಪ್ಪತ್ತೆಂಟು ಮತ ಹಾಕಿದ್ರೆ ಎಲ್ಲಾ ಮತವೂ ಕೂಡ ಸಿಂಧು ಆಗುತ್ತೆ. ಆದ್ರೆ ಒಂದು ಓಟ್ ಹಾಕಬಹುದು, ಎರಡು ಓಟ್ ಹಾಕಬಹುದು, ಐದು ಓಟ್ ಹಾಕಬಹುದು, ಅದು ಮತದಾರರಿಗೇನೆ ಬಿಟ್ಟಿದ್ದ ವಿಚಾರ ಸರ್. ಅವೇನು ಸಿಂಧು ಆಗಲ್ಲ.
ಇಪ್ಪತ್ ಇಪ್ಪತ್ತೇಳಕ್ಕಿಂತ ಹೆಚ್ಚಾಗಬಾರ್ದು.
ಆದ್ರೆ ನಾಡಿನ ಮತದಾರರಲ್ಲಿ ತಾ ನಾನು ವಿನಂತಿಸ್ಕೊಳ್ಳೋದೇನೆಂದ್ರೆ, ದಯಮಾಡಿ ಇಪ್ಪತ್ತೇಳು ಮತವನ್ನೇ ನೀಡಿ. ತಮ್ಮ ಮತ ಅಮೂಲ್ಯವಾದದ್ದು. ಯಾರು ಮಹಾಸಭೆಯ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರಾಗಬೇಕು, ಆ ಇಪ್ಪತ್ತೇಳು ಜನ ಯಾರು ಅನ್ನೋ ತೀರ್ಮಾನ ಮಾಡೋ ಪರಮಾಧಿಕಾರ ತಮ್ಗಿರೋದ್ರಿಂದ ತಾವೆಲ್ಲರೂ ಕೂಡ ಇಪ್ಪತ್ತೇಳು ಮತವನ್ನ ಚಲಾಯಿಸಬೇಕು ಅಂತೇಳಿ ನಾನು ಮಹದೇವಸ್ವಾಮಿ ಎನ್ರಿಚ್, ಕೇಂದ್ರ ಸಮಿತಿಯ ಸದಸ್ಯ, ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ ಸರ್.
ಧನ್ಯವಾದಗಳು sir.
Thank you sir.